The deep ಡೈವ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮುಂದೆ ಒಬ್ಬ ಕೇಳುಗರು ಕಳಿಸಿರುವ ಒಂದು ಬಹಳ ಕುತೂಹಲಕಾರಿ ವಿಷಯ ಇದೆ.
ಹೌದು.
ಅದರ ಜೊತೆಗೆ ಅವರು ಕೆಲವು ಲೇಖನಗಳು, ಒಂದು ಪುಸ್ತಕದ ಆಯ್ದ ಭಾಗ ಮತ್ತೆ ತಮ್ಮದೇ ಆದ ಕೆಲವು ಟಿಪ್ಪಣಿಗಳನ್ನ ಕೂಡ ಹಂಚಿಕೊಂಡಿದ್ದಾರೆ. ಅವರ ಮೂಲ ಪ್ರಶ್ನೆ ಹೀಗಿದೆ: ನನ್ನ ಸುತ್ತಮುತ್ತಲಿರುವವರ ಆಸೆಗಳು, ಅವರ ನಿರೀಕ್ಷೆಗಳು ನನ್ನ ಮೇಲೆ ಒಂದು ರೀತಿ ಭಾರ ಹೊರಿಸ್ತಾ ಇವೆ. ಈ ಆಸೆಗಳ ಭಾರದಿಂದ ನನ್ನ ಮನಸ್ಸಿನ ಶಾಂತಿ ಹಾಳಾಗಿದೆ. ಇದರಿಂದ ಹೊರಗೆ ಬರೋದು ಹೇಗೆ?
ಇದು ಕೇವಲ ಅವರೊಬ್ಬರ ಪ್ರಶ್ನೆ ಅಲ್ಲ ಅನ್ಸುತ್ತೆ.
ಖಂಡಿತ, ನಮ್ಮಲ್ಲಿ చాలా ಮಂದಿಗೆ ಇದೇ ಸಮಸ್ಯೆ. ಬನ್ನಿ, ಅವರು ಕಳಿಸಿರುವ ಈ ಆಕರಗಳನ್ನು ಸ್ವಲ್ಪ ಆಳವಾಗಿ ಪರಿಶೀಲಿಸೋಣ. ಈ ಭಾರವನ್ನ ಇಳಿಸೋದು ಹೇಗೆ ಅಂತ ನೋಡೋಣ.
ಖಂಡಿತ. ಇದು ಬಹಳ ಮುಖ್ಯವಾದ ಚರ್ಚೆ. ಅವರು ಕಳಿಸಿರುವ ಟಿಪ್ಪಣಿಗಳಲ್ಲಿ ಒಂದು ಮಾತು ನನಗೆ ತುಂಬಾ ಇಷ್ಟ ಆಯ್ತು.
ಓ, ಯಾವುದು?
ನನಗೆ ಸಹಜವಾಗಿ ಚೆನ್ನಾಗಿದೆ ಅಥವಾ ಫೀಲ್ ಗುಡ್ ಅಂತ ಅನ್ಸೋದೇ ಇಲ್ಲ ಅಂತ ಬರೆದಿದ್ದಾರೆ. ಮೂಲಭೂತವಾಗಿ ಆ ಫೀಲ್ ಗುಡ್ ಸ್ಥಿತಿ ಅನ್ನೋದು ನಮ್ಮೆಲ್ಲರ ಸಹಜ ಸ್ವಭಾವ.
ಒಂದು ಮಗು ತರನಾ?
ಮೇಲೊಂದು ಬಿದ್ದು ಆ ಸಹಜ ಸ್ಥಿತಿಯನ್ನ ಮುಚ್ಚಿ ಹಾಕ್ಬಿಡುತ್ತೆ.
ಸರಿ.
ಇವತ್ತಿನ ನಮ್ಮ ಈ ವಿಶ್ಲೇಷಣೆಯ ಉದ್ದೇಶ ಆ ಮುಚ್ಚಿ ಹೋಗಿರೋ ಸಹಜ ಸ್ಥಿತಿಯನ್ನ ಮತ್ತೆ ಮತ್ತೆ ಹೇಗೆ ಕಂಡುಕೊಳ್ಳೋದು ಅನ್ನೋದೇ ಆಗಿದೆ.
ಸರಿ, ಹಾಗಾದ್ರೆ ಅವರು ಕಳಿಸಿರೋ ಮೊದಲ ಲೇಖನದಿಂದಾನೇ ಶುರು ಮಾಡೋಣ. ಅದರಲ್ಲಿ ಒಂದು ದೈನಂದಿನ ಜೀವನದ ಸನ್ನಿವೇಶವನ್ನ ವಿವರಿಸಿದ್ದಾರೆ.
ಹೌದು, ಆ ಕುಟುಂಬದ ಉದಾಹರಣೆ.
ಹೌದು, ಒಂದ ಮಧ್ಯಮ ವರ್ಗದ ಕುಟುಂಬ. ಮನೆಯಲ್ಲಿ 4 ಜನ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಆಸೆಗಳು. ಲೇಖನದಲ್ಲಿ ಹೇಳೋ ಹಾಗೆ ಇವು ಅವರ ಅವಶ್ಯಕತೆಗಳಲ್ಲ,
ಕೇವಲ ಬಯಕೆಗಳು.
ಎಕ್ಸಾಕ್ಟ್ಲಿ, ಕೇವಲ ಬಯಕೆಗಳು. ಉದಾಹರಣೆಗೆ ತಾಯಿಗೆ ಮನೆಯ ಪ್ರತಿಯೊಂದು ಕೆಲಸವನ್ನು ತಾನೇ ಪರ್ಫೆಕ್ಟಾಗಿ ಮಾಡಬೇಕು, ಎಲ್ಲರನ್ನೂ ನೋಡ್ಕೋಬೇಕು ಅನ್ನೋ ಆಸೆ. ಆದ್ರೆ ಈ ಭರದಲ್ಲಿ ಅವರು ತಮ್ಮ ಆರೋಗ್ಯವನ್ನೇ
ಮರೆತು ಬಿಡ್ತಾರೆ. ಹೌದು, ಆ ಲೇಖನದ ಆ ಭಾಗವನ್ನ ನಾನು ಗಮನಿಸಿದ್ದೆ.
ಸಂಪೂರ್ಣವಾಗಿ ಮರೆತು ಬಿಡ್ತಾರೆ.
ಇನ್ನೊಂದು ಪಾತ್ರ ಇದೆ ನೋಡಿ, ಅನಾರೋಗ್ಯದಿಂದ ಬಳಲುತ್ತಿರುವ ತಂದೆಯದು. ವೈದ್ಯರು ರೆಸ್ಟ್ ತಗೊಳ್ಳಿ ಅಂತ ಹೇಳ್ತಿದ್ರು. ಅವರಿಗೆ ಮನೆಯಲ್ಲಿ ಒಂದು ದೊಡ್ಡ ಸಮಾರಂಭ ಮಾಡಬೇಕು.
ಓ.
ಅದಕ್ಕೆ ಅಲಂಕಾರ ಹೀಗೆ ಇರ್ಬೇಕು, ಊಟದ ಮೆನು, ಹೀಗೆ ನೂರಾರು ಆಸೆಗಳು. ಇಲ್ಲಿ ಕುತೂಹಲಕಾರಿ ವಿಷಯ ಏನಂದ್ರೆ, ಸಮಸ್ಯೆ ಇರೋದು ಆಸೆಗಳಲ್ಲ, ಆಸೆಗಳಿರೋದು ಸಹಜ. ಆದ್ರೆ ಆ ಲೇಖನದಲ್ಲೇ ಹೇಳಿರೋ ಹಾಗೆ ಆಸೆಗಳು ಹೆಚ್ಚಾಗಿಲ್ಲ, ತಿಳುವಳಿಕೆ ಕಡಿಮೆಯಾಗಿದೆ.
ಆ ಮಾತು ಬಹಳ ಆಳವಾಗಿದೆ. ತಿಳುವಳಿಕೆ ಕಡಿಮೆ ಆಗಿದೆ ಅಂದ್ರೆ ಏನು, ನಮ್ಮ ನಿಜವಾದ ಅವಶ್ಯಕತೆ ಯಾವುದು ಮತ್ತೆ ಯಾವುದು ಕೇವಲ ಗೀಳು ಅಂತ ವ್ಯತ್ಯಾಸ ತಿಳಿದಿರೋದಾ?
ನಿಖರವಾಗಿ ಅದೇ. ಒಂದು ಲೋಟ ನೀರ್ ಬೇಕು ಅನ್ನಿಸೋದು ಅವಶ್ಯಕತೆ.
ಸರಿ.
ಆದ್ರೆ ನನಗೆ ಮಿನರಲ್ ವಾಟರ್, ಅದು ಆ ನಿರ್ದಿಷ್ಟ ಬ್ರ್ಯಾಂಡ್ನದ್ದೇ ಬೇಕು ಅನ್ನೋದು ಬಯಕೆ. ನಾವು ಯಾವಾಗ ಬಯಕೆಗಳನ್ನೇ ಅವಶ್ಯಕತೆಗಳು ಅಂತ ತಪ್ಪಾಗಿ ಅನ್ಕೋತೀವೋ ಆವಾಗ ಗೊಂದಲ ಶುರುವಾಗುತ್ತೆ.
ಆ ಕುಟುಂಬದಲ್ಲಿ ಆಗ್ತಿರೋದು ಅದೇ.
ಹೌದು, ತಾಯಿಗೆ ಎಲ್ಲರನ್ನೂ ನೋಡ್ಕೊಳ್ಳೋದು ಅವಶ್ಯಕತೆ ಅನ್ಸ್ಬಹುದು. ಆದ್ರೆ ಅದಕ್ಕಾಗಿ ತಮ್ಮ ಆರೋಗ್ಯವನ್ನೇ ಪಣಕ್ಕಿಡೋದು ಅದು ಅನಾವಶ್ಯಕ ಬಯಕೆಯಾಗುತ್ತೆ. ತಿಳುವಳಿಕೆ ಇದ್ದಿದ್ರೆ ಆಕೆ ತನ್ನ ಲಿಮಿಟ್ಸ್ ಅನ್ನ ಅರ್ಥಕೊಳ್ತಿದ್ರು.
ಇದು ನಮ್ಮನ್ನ ಕೇಳುಗರು ಎತ್ತಿರೋ ಮುಖ್ಯ ಪ್ರಶ್ನೆ ಕರ್ಕೊಂಡು ಬರ್ತದೆ, ಬೇರೆಯವರ ಆಸೆಗಳ ಭಾರ. ಅವರು ಕಳಿಸಿರೋ ಒಂದು ಟಿಪ್ಪಣಿಯಲ್ಲಿ ಬ್ರಹ್ಮಾಂಡದ ಸತ್ಯದ ಹಾಗೆ ಒಂದು ವಾಕ್ಯ ಬರೆದಿದ್ದಾರೆ.
ಯಾವುದು?
ನಮ್ಮ ಆಸೆಗಳು ನಮಗೆ ಚಿಂತೆಯಾಗುತ್ತವೆ, ಆದರೆ ಬೇರೆಯವರ ಆಸೆಗಳು ನಮ್ಮ ಮೇಲೆ ಹೊರೆಯಾಗುತ್ತವೆ. ಇದು ಎಷ್ಟು ನಿಜ ಅಲ್ವಾ?
ಹೌದು ಹೌದು.
ನನ್ನ ಸ್ವಂತ ಆಸೆ, ಉದಾಹರಣೆಗೆ ಒಂದು ಕಾರ್ ತಗೋಬೇಕು ಅಂದ್ಕೊಂಡ್ರೆ ಅದು ನನ್ನ ಚಿಂತೆ. ಅದಕ್ಕೆ ಹಣ ಹೊಂದ್ಸೋದು, ಲೋನ್ ಮಾಡೋದು ನನ್ನ ತಲೆನೋವು. ಆದರೆ
ಆದ್ರೆ ನಿಮ್ಮ ಸುತ್ತಿರೋ 5 ಜನ ನೀನು ಇದೇ ಮಾಡೆಲ್ ಕಾರ್ ತಗೋಬೇಕು, ಈ ಬಣ್ಣ ಚೆನ್ನಾಗಿಲ್ಲ, ನೀನ್ ಯಾಕಿನ್ನೂ ದೊಡ್ಡ ಕಾರ್ ತಗೊಳ್ಳಬಾರ್ದು ಅಂತ ತಮ್ಮ ತಮ್ಮ ಅಭಿಪ್ರಾಯಗಳನ್ನ, ಆಸೆಗಳನ್ನ ನಿಮ್ಮ ಮೇಲೆ ಹಾಕಿದಾಗ ನಿಮ್ಮ ಮನಸ್ಸು ಒಂದು ಕಸದ ತೊಟ್ಟಿಯ ಹಾಗೆ ಆಗತ್ತೆ.
ಆವಾಗೇನಾಗತ್ತೆ?
ಆ ತೊಟ್ಟಿಯಲ್ಲಿ ನಿಮ್ಮ ಕಸಕ್ಕಿಂತ ಬೇರೆಯವರ ಕಸವೇ ತುಂಬಿರತ್ತೆ. ಆಗ ನಿಮ್ಮ ಕಾರು ತಗೊಳ್ಳೋ ಸಂತೋಷ ಮಾಯವಾಗಿ ಎಲ್ಲರನ್ನೂ ತೃಪ್ತಿಪಡಿಸೋ ಹೊರೆ ಶುರುವಾಗತ್ತೆ.
ಹೌದು. ಆದರೆ ನಮ್ಮ ಸಮಾಜದಲ್ಲಿ, ಅದರಲ್ಲೂ ಕುಟುಂಬದ ವಿಷಯದಲ್ಲಿ ಬೇರೆಯವರ ನಿರೀಕ್ಷೆಗಳನ್ನ ಪೂರೈಸದೇ ಇರುವುದು ಅಷ್ಟು ಸುಲಭ ಅಲ್ವಲ್ಲ?
ನಿಜ.
ಅದನ್ನ ಅಗೌರವ, ಪ್ರೀತಿ ಇಲ್ಲಿರೋದು ಅಂತ ಅನ್ಕೋತಾರೆ. ಈ ಸಾಂಸ್ಕೃತಿಕ ಒತ್ತಡವನ್ನ ನಿಭಾಯಿಕೋದು ಹೇಗೆ? ಇಲ್ಲ ಅಂತ ಹೇಳಿದ್ರೆ ಸಂಬಂಧಗಳು ಹಾಳಾಗಲ್ವಾ?
ಬಹಳ ಮುಖ್ಯವಾದ ಪ್ರಶ್ನೆ. ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸವನ್ನ ನಾವು ಗಮನಿಸಬೇಕು. ಬೇರೆಯವರ ನಿರೀಕ್ಷೆಗಳಿಗೆ ಸ್ಪಂದಿಸೋದು ಬೇರೆ, ಅವರ ಎಲ್ಲಾ ಆಸೆಗಳನ್ನ ಪೂರೈಸೋ ಯಂತ್ರ ಆಗೋದು ಬೇರೆ.
ಜವಾಬ್ದಾರಿಗೂ ಭಾರಕ್ಕೂ ವ್ಯತ್ಯಾಸ ಇದೆ.
ಎಕ್ಸಾಕ್ಟ್ಲಿ. ಜವಾಬ್ದಾರಿಗೂ ಭಾರಕ್ಕೂ ವ್ಯತ್ಯಾಸವಿದೆ. ಒಬ್ಬ ತಂದೆಯಾಗಿ ಮಗುವಿನ ಶಿಕ್ಷಣದ ಜವಾಬ್ದಾರಿ ಹೊರೋದು ಒಂದು ವಿಷಯ. ಆದ್ರೆ ಆ ಮಗು ಕೇಳೋ ಪ್ರತಿಯೊಂದು ದುಬಾರಿ ಆಟಿಕೆಗೂ ಅನಗತ್ಯ ವಸ್ತುವಿಗೂ ಸಾಲ ಮಾಡಿ ಕೊಡಿಸೋದು
ಅದು ಆ ಮಗುವಿನ ಆಸೆಯ ಭಾರವನ್ನು ಹೊರೋದು.
ಹೌದು. ನಾವು ಪ್ರೀತಿ, ಜವಾಬ್ದಾರಿ ಅನ್ನೋ ಹೆಸರಲ್ಲಿ ಬೇರೆಯವರ ಅನಗತ್ಯ ಆಸೆಗಳ ಭಾರ ಹೊತ್ಕೊಂಡು ನಮ್ಮ ಶಾಂತಿಯನ್ನ ಕಳ್ಕೊತೀವಿ.
ಸರಿ, ಹಾಗಾದ್ರೆ ಈ ಆಸೆಗಳ ಭಾರದಿಂದಾಗೋ ಅನಾಹುತ ಏನು? ಕೇಳುಗರು ಕಳಿಸಿರೋ ಇನ್ನೊಂದು ಲೇಖನದಲ್ಲಿ ಆಸೆಗಳ ಸಂಘರ್ಷವೇ ಜೀವನದ ಸಂಕಟಕ್ಕೆ ಮೂಲ, Mismatch of desires equals misery of life. ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಲೇಖನದಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ, ಪೋಷಕರು ಮತ್ತೆ ಮಗುವಿಂದು.
ಹೌದು, ಅದೊಂದು ಕ್ಲಾಸಿಕ್ ಉದಾಹರಣೆ. ಮಗುವಿಗೆ ಸಂಗೀತದಲ್ಲಿ ಆಸಕ್ತಿ, ಅವನ ಸಹಜ ಒಲವು ಆ ಕಡೆ ಇದೆ. ಆದ್ರೆ ಪೋಷಕರಿಗೆ ನನ್ನ ಮಗ ಡಾಕ್ಟರ್ ಆಗ್ಲೇಬೇಕು ಅನ್ನೋ ಒಂದು ಬಲವಾದ ಆಸೆ.
ಇಲ್ಲಿ ಏನಾಗತ್ತೆ?
ಮಗುವಿನ ಸಹಜ ಆಸೆ ಮತ್ತೆ ಪೋಷಕರು ಹೇರೋತಿರೋ ಆಸೆಗಳ ನಡುವೆ ಒಂದು ದೊಡ್ಡ ಸಂಘರ್ಷ ಶುರುವಾಗತ್ತೆ.
ಇದರ ಪರಿಣಾಮ ತುಂಬಾ ಸ್ಪಷ್ಟವಾಗಿದೆ. ಮಗುವಿಗೂ ಸಂತೋಷ ಇಲ್ಲ, ಯಾಕಂದ್ರೆ ಅವನು ತನಗೆ ಇಷ್ಟವಿಲ್ಲದ ದಾರಿಯಲ್ಲಿ ಹೋಗ್ತಿದ್ದಾನೆ.
ಪೋಷಕರಿಗೂ ಸಮಾಧಾನ ಇರಲ್ಲ.
ಖಂಡಿತ ಇರಲ್ಲ, ಯಾಕಂದ್ರೆ ಮಗು ಆ ಕ್ಷೇತ್ರದಲ್ಲಿ ಖುಷಿಯಿಂದ ಮನಃಪೂರ್ವಕವಾಗಿ ತೊಡಗಿಸ್ಕೊಳ್ತಾ ಇಲ್ಲ.
ಅಂದ್ರೆ ಆ ಮಗು ಪೋಷಕರ ಆಸೆಗೋಸ್ಕರ ಡಾಕ್ಟರ್ ಆದ್ರೂ ಕೂಡ ಅವನೊಬ್ಬ ಸಂತೋಷವಿಲ್ಲದ, ಬಹುಶಃ ಅಷ್ಟೇನೂ ಒಳ್ಳೆ ಡಾಕ್ಟರ್ ಆಗದೇ ಇರಬಹುದು.
ಹೌದು.
ಆದರೆ ಅವನ ಸಹಜ ಪ್ರತಿಭೆಯಾದ ಸಂಗೀತವನ್ನ ಬೆನ್ನತ್ತಿದ್ರೆ ಅವನು ಜಗತ್ತೇ ಮೆಚ್ಚೋ ಸಂಗೀತಗಾರನಾಗಬಹುದಿತ್ತೇನೋ? ಇಲ್ಲಿ ಎರಡೂ ಕಡೆ ನಷ್ಟವೇ ಅಲ್ವಾ?
ಖಂಡಿತವಾಗಿಯೂ. ಈ ಆಸೆಗಳ ಸಂಘರ್ಷ ಅನ್ನೋದು ಕೇವಲ ವೃತ್ತಿ ಬದುಕಿಗೆ ಸೀಮಿತ ಅಲ್ಲ. ಗಂಡನ ಆಸೆಗಳು ಒಂದು ಕಡೆ, ಹೆಂಡತಿಯ ಆಸೆಗಳು ಇನ್ನೊಂದು ಕಡೆ ಇದ್ದಾಗ ಆ ಸಂಸಾರದಲ್ಲಿ ಸಂತೋಷ ಇರೋಕ್ ಸಾಧ್ಯನಾ?
ಕಷ್ಟ.
ಒಬ್ಬ ಉದ್ಯೋಗಿಗೆ ಹೊಸ ವಿಷಯ ಕಲಿಯೋ ಆಸೆ, ಆದ್ರ ಕಂಪನಿಗೆ ಕೇವಲ ಒಂದೇ ರೀತಿ ಕೆಲ್ಸವನ್ನ ರಿಪೀಟ್ ಮಾಡೋ ನಿರೀಕ್ಷೆ. ಅಲ್ಲಿ ಆ ಉದ್ಯೋಗಿ ಹೇಗ್ತಾನೆ ಬೆಳೆಯೋಕ್ ಸಾಧ್ಯ? ಈ ಸಂಘರ್ಷವೇ ನಮ್ಮ ಜೀವನದ ಹೆಚ್ಚಿನ ದುಃಖ, ಒತ್ತಡ ಮತ್ತು ನಿರಾಸೆಗೆ ಕಾರಣ ಆಗುತ್ತೆ.
ಬೇರೆಯವರ ಆಸೆಗಳನ್ನ ಪೂರೈಸೋಕ್ ಹೋಗಿ ನಮ್ಮದೇ ಸಹಜ ಆಸೆಗಳನ್ನ ನಾವೇ ಕೊಲ್ತೀವಿ.
ಹೌದು.
ಹಾಗಾದ್ರೆ ಈ ಸಂಕಟದ ಸುಳಿಯಿಂದ ಹೊರಗೆ ಬರೋದು ಹೇಗೆ? ನಮ್ಮ ಕೇಳುಗರ ಮೂಲ ಪ್ರಶ್ನೆಗೆ ನಾವೀಗ ಬರ್ತಾ ಇದ್ದೀವಿ. ಆ ಸಹಜವಾದ ಫೀಲ್ ಗುಡ್ ಸ್ಥಿತಿಯನ್ನ ಮರಳಿ ಪಡೆಯೋಕೆ ದಾರಿ ಯಾವುದೋ? ಇದಕ್ಕೆ ಪರಿಹಾರವೇನೋ?
ಪರಿಹಾರದ ಮೊದಲನೇ ಮತ್ತು ಅತ್ಯಂತ ಪ್ರಮುಖ ಹೆಜ್ಜೆ ಅಂದ್ರೆ ಆಂತರಿಕ ಸ್ವಾತಂತ್ರ್ಯವನ್ನ ಗಳಿಸ್ಕೊಳ್ಳೋದು. ಇದರ ಬಗ್ಗೆ ಕೇಳುಗರು ಕಳಿಸಿರೋ ಪುಸ್ತಕದ ಆಯ್ದ ಭಾಗದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಆಂತರಿಕ ಸ್ವಾತಂತ್ರ್ಯ ಕೇಳೋಕೆ ಚೆನ್ನಾಗಿದೆ, ಆದರೆ ಇದು ಪ್ರಾಕ್ಟಿಕಲ್ ಆಗಿ ಸಾಧ್ಯನಾ? ನಮ್ಮದಲ್ಲದ ಆಶೆಗಳನ್ನ ಪೂರ್ತಿಯಾಗಿ ಬಿಟ್ಟು ಬದುಕೋಕಾಗತ್ತಾ? ಮೊದಲ ಹೆಜ್ಜೆ ಏನು?
ಮೊದಲ ಹೆಜ್ಜೆ ಅಂದ್ರೆ ಒಂದು ದೃಢವಾದ ಮಾನಸಿಕ ನಿರ್ಧಾರ. ನಾನು ಬೇರೆಯವರ ಅನಾವಶ್ಯಕ ಮತ್ತು ಮೂರ್ಖತನದ ಆಶೆಗಳಿಂದ ಮುಕ್ತನಾಗ್ತೇನೆ ಅಂತ ನಮ್ಗೆ ನಾವೇ ಸ್ಪಷ್ಟಪಡಿಸ್ಕೊಳ್ಳೋದು. ನಾವು ಯಾರ ಸೇವಕರೂ ಅಲ್ಲ, ಯಾರ ಆಶೆಗಳನ್ನ ಪೂರೈಸೋ ಯಂತ್ರವೂ ಅಲ್ಲ, ಮತ್ತೆ ಎಲ್ಲರ ನಿರೀಕ್ಷೆಗಳ ಧಾರ ಹೊರೋ ಕೂಲಿಯಾಡು ಅಲ್ಲ. ಈ ಸ್ಪಷ್ಟತೆ ಬಂದ ತಕ್ಷಣ ನಮ್ಮ ದೃಷ್ಟಿಕೋನನೇ ಬದಲಾಗತ್ತೆ.
ಆದ್ರೆ ಹೀಗಂದ್ಕೊಂಡ್ರೆ ಜನರು ನಮ್ಮನ್ನ ಸ್ವಾರ್ಥಿಗಳು, ಅಹಂಕಾರಿಗಳು ಅಂತ ಕರಿಬೋದಲ್ಲ? ಅವನು ಯಾರಿಗೂ ಸಹಾಯ ಮಾಡಲ್ಲ, ತನ್ನ ಬಗ್ಗೆ ಮಾತ್ರ ಯೋಚಿಸ್ತಾನೆ ಅಂತ ದೂಷಿಸ್ಬೋದು. ಆ ಸಾಮಾಜಿಕ ಒತ್ತಡವನ್ನ ಹೇಗೆ ಎದುರಿಸೋದು?
ಖಂಡಿತ ದೂಷಿಸಬಹುದು. ಆದ್ರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾದೇನಂದ್ರೆ ಇದು ಸ್ವಾರ್ಥ ಅಲ್ಲ, ಇದು ಆತ್ಮ ಪ್ರಾಮಾಣಿಕತೆ ಮತ್ತೆ ಆತ್ಮಗೌರವ.
ಓ, ಸರಿ.
ನಮ್ಮ ಮಿತಿಗಳನ್ನ ಅರಿತು ಬೇರೆಯವರ ಅನಾವಶ್ಯಕ ಆಸೆಗಳಿಗೆ ಸೌಜನ್ಯದಿಂದ ಇಲ್ಲ ಅಂತ ಹೇಳೋದನ್ನ ಕಲಿಯೋದೇ ಆಂತರಿಕ ಸ್ವಾತಂತ್ರ್ಯದ ಮೊದಲ ಪಾಠ.
ನಮ್ಮ ಶಕ್ತಿ ಮೀರಿ, ನಮ್ಮ ಇಚ್ಛೆಗೆ ವಿರುದ್ಧವಾಗಿ ಬೇರೆಯವರನ್ನ ಮೆಚ್ಚಿಸೋಕ್ ಹೋದಾಗ ನಾವು ನಮ್ಮ ಮಾನಸಿಕ ಶಾಂತಿಯನ್ನ ಮಾತ್ರ ಅಲ್ಲ, ನಮ್ಮ ಆತ್ಮಗೌರವವನ್ನು ಕಳ್ಕೋತೀವಿ.
ಇಲ್ಲ ಅಂತ ಹೇಳೋದು ಒಂದು ಕಲೆ.
ಹೌದು, ಅದನ್ನ ಕಲೀಲೇಬೇಕು.
ಅಂದ್ರೆ ಮೊದಲು ನಮ್ಮ ಮನಸ್ಸಿನ ಗಡಿಗಳನ್ನ ನಾವು ಸ್ಪಷ್ಟಪಡಿಸ್ಕೋಬೇಕು. ಯಾವುದು ನನ್ನ ಜವಾಬ್ದಾರಿ, ಯಾವುದು ಬೇರೆಯವರ ಆಸೆಯ ಭಾರ ಅನ್ನೋದನ್ನ ಗುರುತಿಸ್ಬೇಕು.
ಹೌದು, ಬೇರೆಯವರ ಆಸೆಗಳನ್ನ ಬಿಟ್ರೆ ನಾವು ಸ್ವತಂತ್ರರಾಗ್ತೀವಿ. ಹಾಗೆಯೇ ನಮ್ಮ ಸ್ವಂತ ಅನಾವಶ್ಯಕ ಆಸೆಗಳನ್ನ ಬಿಟ್ರೆ ನಾವು ಹಗುರಾಗ್ತೀವಿ. ಎರಡೂ ಮುಖ್ಯ ಅಲ್ವಾ?
ನಿಖರವಾಗಿ. ನಿಮ್ಮ ಸ್ವಂತ ಆಸೆಯೇ ನಿಮಗೆ ಚಿಂತೆಯಾಗಿ ಕಾಡ್ತಾ ಇರುವಾಗ ಇನ್ನು 10 ಜನರ ಆಸೆಗಳನ್ನ ಹೊತ್ಕೊಂಡ್ರೆ ನಿಮ್ಮ ಸ್ಥಿತಿ ಏನಾಗ್ಬೇಡ?
ನಿಜ. ಮೊದಲು ನಮ್ಮ ಮನಸ್ಸಿನ ಮನೆಯನ್ನ ಸ್ವಚ್ಛಗೊಳಿಸ್ಕೋಬೇಕು. ಬೇರೆಯವರ ತಂದು ಸುರಿದ ಕಸವನ್ನ ಹೊರಗೆ ಹಾಕಬೇಕು. ಆಗ ನಮ್ಮ ಸ್ವಂತ ಆಸೆಗಳ ಬಗ್ಗೆ ಒಂದು ಸ್ಪಷ್ಟತೆ ಸಿಗುತ್ತೆ. ಅವುಗಳಲ್ಲಿ ಯಾವುದು ನಿಜವಾಗ್ಲೂ ಮುಖ್ಯ, ಯಾವುದು ಅನಾವಶ್ಯಕ ಅಂತ ಅರಿಯೋಕೆ ಸಾಧ್ಯ ಆಗತ್ತೆ.
ಈ ಬಿಡುವುದು ಅಥವಾ ತ್ಯಜಿಸುವುದು ಪ್ರಗತಿಯ ಸಂಕೇತ ಅನ್ನೋ ವಿಷಯವನ್ನ ಕೇಳುಗರು ಹಂಚಿಕೊಂಡಿರೋ ಬೌದ್ಧ ಧರ್ಮದ ಪುಸ್ತಕದ ಭಾಗದಲ್ಲಿ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ.
ಹೌದು.
ಅದರಲ್ಲಿ ಗೌತಮ ಬುದ್ಧ, ಅಂಗುಲಿಮಾಲ ಮತ್ತೆ ಸಾಮ್ರಾಟ್ ಅಶೋಕನ ಉದಾಹರಣೆಗಳಿವೆ. ಆ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಸಾಮ್ರಾಟ್ ಅಶೋಕನ ಉದಾಹರಣೆಯನ್ನೇ ತಗೊಳ್ಳೋಣ.
ಹೌದು, ಅದೊಂದು ಅತ್ಯುತ್ತಮ ಉದಾಹರಣೆ. ಕಳಿಂಗ ಯುದ್ಧದ ಮೊದಲು ಅಶೋಕನ ಆಸೆ ಏನಿತ್ತು?
ಸಾಮ್ರಾಜ್ಯ ವಿಸ್ತರಣೆ.
ಹೌದು, ಜಗತ್ತನ್ನೇ ಗೆಲ್ಬೇಕು, ತಾನು ಚಕ್ರವರ್ತಿ ಆಗ್ಬೇಕು ಅನ್ನೋ ಮಹತ್ವಾಕಾಂಕ್ಷೆ. ಆ ಒಂದೇ ಒಂದು ಆಸೆಗಾಗಿ ಅವನು ಲಕ್ಷಾಂತರ ಜನರ ಸಾವಿಗೆ ಕಾರಣನಾದ. ಕಳಿಂಗ ಯುದ್ಧದ ರಕ್ತಪಾತವನ್ನ ನೋಡಿದ್ಮೇಲೆ ಅವನಿಗೆ ಜ್ಞಾನೋದಯವಾಯಿತು. ಆಗ ಅವನು ಯುದ್ಧಗಳನ್ನ ಗೆಲ್ಲೋ, ಸಾಮ್ರಾಜ್ಯವನ್ನ ವಿಸ್ತರಿಸೋ ತನ್ನ ಆಸೆಯನ್ನ ಸಂಪೂರ್ಣವಾಗಿ ತ್ಯಜಿಸಿದ.
ಆ ಆಸೆಯನ್ನ ಬಿಟ್ಟ ಮೇಲೆ ಏನಾಯ್ತು? ಅವನ್ ತನ್ನ ಸಾಮ್ರಾಜ್ಯವನ್ನ ಕಳ್ಕೊಂಡ್ನ, ದುರ್ಬಲನಾದ್ನ?
ಇಲ್ಲ, ಅದೇ ಇಲ್ಲಿರೋ ಅದ್ಭುತ. ಅವನು ಏನೂ ಕಳ್ಕೊಳ್ಳಿಲ್ಲ. ಬದಲಿಗೆ ಅವನು ಇಡೀ ಶಕ್ತಿ ಒಂದು ವಿನಾಶಕಾರಿ ದಿಕ್ಕಿನಿಂದ ರಚನಾತ್ಮಕ ದಿಕ್ಕಿಗೆ ತಿರುಗಿತು.
ಅಂದ್ರೆ?
ಮೊದಲು ಅವನ ಶಕ್ತಿ ಸಾಮ್ರಾಜ್ಯವನ್ನ ಗೆಲ್ಲಲ್ ಬಳಕೆ ಆಗ್ತಿತ್ತು. ನಂತರ ಅದೇ ಶಕ್ತಿ ಪ್ರಜೆಗಳ ಕಲ್ಯಾಣಕ್ಕೆ ಬಳಕೆಯಾಯಿತು. ಅವನು ಕ್ರೂರಿಯಾದ ಚಂಡಾಶೋಕನಿಂದ ಕರುಣಾಮಯಿ ಧರ್ಮಾಶೋಕನಾದ.
ವಾಹ್!
ಆಸೆಯನ್ನ ಬಿಟ್ಟಾಗ ಅವನು ದುರ್ಬಲನಾಗಿಲಿಲ್ಲ. ಬದಲಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದ, ಹೆಚ್ಚು ಪ್ರಭಾವಶಾಲಿಯಾದ. ಅವನ ಕೀರ್ತಿ ಇವತ್ತಿಗೂ ಉಳಿದಿರೋದು ಅವನು ಗೆದ್ದ ಯುದ್ಧಗಳಿಂದಲ್ಲ, ಅವನು ಕಟ್ಟಿದ ಧರ್ಮದಿಂದ.
ಇಚ್ಛೆಯನ್ನು ಬಿಡುವುದು ಪ್ರಗತಿಯ ಸಂಕೇತ. ಈ ಮಾತು ಈಗ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ನಾವು ಸಾಮಾನ್ಯವಾಗಿ ಏನನ್ನಾದ್ರೂ ಪಡೆಯೋದನ್ನೇ, ಗಳಿಸೋದನ್ನೇ ಪ್ರಗತಿ, ಯಶಸ್ಸು ಅಂತ ಅನ್ಕೋತೀವಿ.
ಹೌದು.
ಆದ್ರೆ ಇಲ್ಲಿ ಬಿಡೋದೇ ನಿಜವಾದ ಪ್ರಗತಿ ಅನ್ನೋದು ಒಂದು ಸಂಪೂರ್ಣ ಹೊಸ ದೃಷ್ಟಿಕೋನ.
ಹೌದು. ಅಂಗುಲಿಮಾಲನ ಕಥೆಯೂ ಇದನ್ನೇ ಹೇಳುತ್ತೆ. ಅವನು 1000 ಜನರನ್ನ ಕೊಂದು ಅವರ ಬೆರಳುಗಳಿಂದ ಮಾಲೆ ಮಾಡ್ಕೊಳ್ಳೋ ಭಯಂಕರ ಆಸೆಯನ್ನ ಹೊಂದಿದ್ದ.
ಆ ಆಸೆಯನ್ನ ಬಿಟ್ಟಾಗ ಅವನು ರಾಕ್ಷಸನಿಂದ ಸಂತನಾದ.
ಬುದ್ಧ ರಾಜನಾಗುವ ಆಸೆಯನ್ನ ಬಿಟ್ಟಾಗ
ಜ್ಞಾನವನ್ನು ಪಡೆದ. ಎಲ್ಲಾ ಉದಾಹರಣೆಗಳಲ್ಲಿ ಒಂದು ಸಾಮಾನ್ಯ ಮಾದರಿ ಇದೆ. ಆಸೆಯನ್ನ ಬಿಡೋದು ಅಂದ್ರೆ ಏನನ್ನೋ ಕಳ್ಕೊಳ್ಳೋದಲ್ಲ, ಬದಲಾಗಿ ಅದಕ್ಕಿಂತಲೂ ಮಿಗಿಲಾದ ಶಾಶ್ವತವಾದ ಶಾಂತಿ, ಕರುಣೆ ಮತ್ತೆ ಜ್ಞಾನದಂತಹ ಅಮೂಲ್ಯವಾದದ್ದನ್ನ ಗಳಿಸ್ಕೊಳ್ಳೋದು.
ಹಾಗಾದ್ರೆ ಇವತ್ತಿನ ನಮ್ಮ ಈ ಆಳವಾದ ವಿಶ್ಲೇಷಣೆಯಿಂದ ನಮ್ಮ ಕೇಳುಗರಿಗೆ ಮತ್ತೆ ನಮಗೆಲ್ಲರಿಗೂ ಸಿಗೋ ಪ್ರಮುಖ ಪಾಠಗಳೇನು? ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಹೇಳೋದಾದ್ರೆ?
ಖಂಡಿತ. ಅವರು ಕಳಿಸಿದ ಆಕರಗಳಿಂದ ನಾವು ನಾಲ್ಕು ಪ್ರಮುಖ ಅಂಶಗಳನ್ನ ಗುರುತಿಸಬಹುದು. ಮೊದಲನೇದಾಗಿ, ಆಸೆಗಳ ಭಾರವನ್ನ ಇಳಿಸಿದ್ರೆ ಮಾತ್ರ ಜೀವನದಲ್ಲಿ ನಿಜವಾದ ಶಾಂತಿ ಸಿಗೋಕ್ ಸಾಧ್ಯ. ಆ ಭಾರ ಹೊತ್ಕೊಂಡು ಸಂತೋಷವಾಗಿರೋಕೆ ಯಾವತ್ತೂ ಸಾಧ್ಯವಿಲ್ಲ.
ಸರಿ. ಎರಡನೇದಾಗಿ, ಬೇರೆಯವರ ನಿರೀಕ್ಷೆಗಳು ನಮ್ಮ ಜವಾಬ್ದಾರಿಯಲ್ಲ. ಎಲ್ಲರನ್ನೂ ಸಂತೋಷಪಡಿಸೋದು ನಮ್ಮ ಕೆಲಸ ಅಲ್ಲ, ಅದು ಸಾಧ್ಯನೂ ಇಲ್ಲ.
ಹೌದು.
ನಮ್ಮ ಮಾನಸಿಕ ಮತ್ತೆ ಭಾವನಾತ್ಮಕ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ನಮ್ಮ ಮೊದಲ ಆದ್ಯತೆ ಆಗ್ಬೇಕು. ಅದಕ್ಕಾಗಿ ಇಲ್ಲ ಅಂತ ಹೇಳೋಕೆ ಕಲೀಲೇಬೇಕು.
ಮೂರನೇದಾಗಿ, ಒಂದು ಸರಳ ಸೂತ್ರ: ಆಸೆ ಮುಗಿದ್ರೆ ಒತ್ತಡವೂ ಮುಗಿಯುತ್ತದೆ. Desire ends, stress ends. ನಮ್ಮ ಜೀವನದ ಬಹುಪಾಲು ಒತ್ತಡ, ಆತಂಕ ಮತ್ತೆ ಖಿನ್ನತೆಗೆ ಮೂಲ ಕಾರಣ ನಮ್ಮ ಈಡೇರದ ಆಸೆಗಳೇ. ಅದು ನಮ್ಮದೇ ಆಗಿರ್ಬೋದು ಅಥವಾ ಬೇರೆಯವರು ನಮ್ಮ ಮೇಲೆ ಹೇರಿದ್ದಾಗಿರ್ಬೋದು.
ಮತ್ತು ಕೊನೆಯದಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ, ಆ ಫೀಲ್ ಗುಡ್ ಅನ್ನೋ ಆಂತರಿಕ ಅನುಭವವೇ ನಮ್ಮ ನಿಜವಾದ ಸಂಪತ್ತು.
ಖಂಡಿತ.
ಹಣ, ಆಸ್ತಿ, ಅಂತಸ್ತು ಇವೆಲ್ಲವೂ ಹೊರಗಿನವು. ಆದರೆ ಒಳಗಿನಿಂದ ನಾನು ಚೆನ್ನಾಗಿದ್ದೀನಿ, ಶಾಂತವಾಗಿದ್ದೀನಿ ಅಂತ ಅನ್ಸೋ ಭಾವನೆ ಇದೆಯಲ್ಲ, ಅದಕ್ಕಿಂತ ದೊಡ್ಡ ಸಂಪತ್ತು ಈ ಜಗತ್ತಿನಲ್ಲಿ ಬೇರೆ ಇಲ್ಲ.
ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಮತ್ತೆ ನಮಗೆಲ್ಲರಿಗೂ ಒಂದು ಚಿಕ್ಕದಾದ್ರೂ ಶಕ್ತಿಶಾಲಿಯಾದ ಸಂಕಲ್ಪವನ್ನ ಮಾಡೋಕೆ ಸಲಹೆ ನೀಡ್ಬೋದು.
ಅದೇನು?
ಅದೇನಂದ್ರೆ, ಇಂದಿನಿಂದ ನಾನು ಯಾರದ್ದೇ ಅನಾವಶ್ಯಕ ಅಥವಾ ನನ್ನ ಆತ್ಮಗೌರವಕ್ಕೆ ಧಕ್ಕೆ ತರುವಂತಹ ಆಸೆಗಳನ್ನು ಹೊರುವುದಿಲ್ಲ. ಈ ಒಂದು ನಿರ್ಧಾರವನ್ನ ಪ್ರಾಮಾಣಿಕವಾಗಿ ತಗೊಂಡ ತಕ್ಷಣ ನಮ್ಮ ಮನಸ್ಸಿನ ಮೇಲಿದ್ದ ದೊಡ್ಡ ಭಾರ ಇಳಿದ ಹಾಗೆ ಆಗುತ್ತೆ. ಆ ಫೀಲ್ ಗುಡ್ ಭಾವನೆ ತಕ್ಷಣವೇ ಮರಳಿ ಬರೋಕೆ ಶುರುವಾಗುತ್ತೆ.
ಅದ್ಭುತವಾದ ಮಾತು. ಹಾಗಾದ್ರೆ ಈ ವಿಶ್ಲೇಷಣೆಯನ್ನ ನಮ್ಮ ಕೇಳುಗರಿಗಾಗಿ ಒಂದು ಚಿಂತನೆಯೊಂದಿಗೆ ಮುಗಿಸೋಣ.
ಖಂಡಿತ.
ಬೇರೆಯವರ ಆಸೆಗಳ ಭಾರವನ್ನ ಇಳಿಸೋದು ಸ್ವಾತಂತ್ರ್ಯದ ಮೊದಲ ಹೆಜ್ಜೆ ಅಂತ ನಾವೀಗ ಅರ್ಥ ಮಾಡ್ಕೊಂಡಿದೀವಿ. ಹಾಗಾದ್ರೆ ನಮ್ಮ ಮನಸ್ಸನ್ನ ಇನ್ನಷ್ಟು ಹಗುರಾಗಿಸಲು ಮತ್ತು ಸ್ವಲ್ಪ ಹೆಚ್ಚು ಶಾಂತಿಯನ್ನ ಕಂಡುಕೊಳ್ಳಲು ಇಂದು ನಾವು ನಮ್ಮದೇ ಆದ ಯಾವ ಒಂದು ಅನಾವಶ್ಯಕ ಆಸೆಯನ್ನ ಗುರುತಿಸಿ ಅದನ್ನ ಬಿಡೋಕೆ ಪ್ರಯತ್ನಿಸ್ಬೋದು. ಯೋಚಿಸಬೇಕಾದ ವಿಷಯ.